ತಾನೇ ಬಂದೆಯಾ?
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳಿ ಜನಿಸಿದ ತಮ್ಮನನ್ನು ಕಳೆದುಕೊಂಡ ನಮ್ಮ ದುಃಖಕ್ಕಾಗಿಯೇ ಅಥವಾ ಪರದೇಶಿ ತಮ್ಮನನ್ನು ಕಟ್ಟಿಕೊಂಡು ಸಾಗುತ್ತಿರುವ ನಿನ್ನ ಜೀವನದ ಗತಿ ಹೇಗೆಂಬ ಬಾಧೆಯೇ, ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆ ಚಿಂತೆಯೋ? ಹೇಳಕ್ಕ ಹೇಳು.
ಇಲ್ಲ ತಮ್ಮ, ಹಾಗೇನೂ ಇಲ್ಲ.
ಮತ್ತೆ ಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಈ ಬಡಬಡತನದಲ್ಲಿ ಜ್ಯೋತಿ ಜನಿಸಿದ ಈ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕುತ್ತ ನನ್ನ ಮಗನೇನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದನೇ? ಹಾಗೇನಿದ್ದರೆ ಹೇಳೀಗ, ಈಗಲೇ ಹೋಗಿ ಅವನ ರುಂಡ ಕಡಿದು ನಿನ್ನ ಪಾದದ ಮೇಲೆ ಹಾಕಿಬಿಡುವೆ.
ಇಲ್ಲ ತಮ್ಮ, ಹಾಗೇನು ಇಲ್ಲ. ನಿನಗೆ ತಿಳಿಸದೆ ನಾನೊಂದು ತಪ್ಪು ಮಾಡಿಬಿಟ್ಟಿದ್ದೇನಪ್ಪ, ತಪ್ಪು ಮಾಡಿಬಿಟ್ಟೆ.
ಎಂದು ತಪ್ಪು ಮಾಡದ ನನ್ನ ಅಕ್ಕ ಇಂದು ತಪ್ಪು ಮಾಡಿರೋಳೆ? ಛೇ ಛೇ, ಸಾಧ್ಯನೇ ಇಲ್ಲ.
ಹೌದು ತಮ್ಮ, ಆ ದೇವರು ನಮ್ಮಂತ ಹೆಣ್ಣು ಮಕ್ಕಳಿಗೆ ರೂಪ ಯೌವನ ಕೊಟ್ಟು ತಪ್ಪು ಮಾಡಿಬಿಟ್ಟಿದ್ದಾನೆ.
ಅಂದರೆ ಏನಕ್ಕ ಈ ನಿನ್ನ ಮಾತಿನ ಅರ್ಥ?
ಹೌದಪ್ಪ, ಧರ್ಮ ತುಂಬಿದ ಮನೆ ಎಂದು ಖ್ಯಾತಿ ಪಡೆದ ಈ ಊರಿನ ಜಮೀನ್ದಾರ ನನ್ನ ಮೇಲೆ ಮನಸ್ಸು ಮಾಡಿಬಿಟ್ಟಿದ್ದಾನಪ್ಪ.
ಅಕ್ಕ, ನಿನ್ನ ಮೇಲೆ ಮನಸ್ಸು ಮಾಡಿ, ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟವನೇ ಆ ಜಮೀನುದಾರ. ಈಗಲೇ ಹೋಗಿ ಅವನನ್ನು ಎಳೆದು ತಂದು ಅವನಿಂದ ನಿನ್ನ ಕೊರಳಿಗೆ ತಾಳಿ ಕಟ್ಟಿಸಿ ಬಿಡ್ತೇನೆ.
ಗಾಂಧರ್ವ ರೀತಿಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿಬಿಟ್ಟಿದ್ದಾನೆ. ತಾಳಿ ಕಟ್ಟಿದ ಅವನ ಕೈ ಅಂದೇ ನನ್ನ ದೇಹಕ್ಕೆ ಸ್ಪರ್ಶವಾಗಿದೆ ವಿನಃ ಇನ್ನುವರೆಗೂ ಇವಳು ನನ್ನ ಮಡದಿ ಅಂತ ಸನಿಯಕ್ಕೆ ಬಂದಿಲ್ಲ. ಇಷ್ಟಕ್ಕೆಲ್ಲ ಕಾರಣ ನಮಗಿರುವ ಬಡತನ ತಮ್ಮ, ಬಡತನ.
ಅಳಬೇಡಮ್ಮ, ಅಳಬೇಡ. ನಿನಗೆ ಮೋಸ ಮಾಡಿ ಕೊರಳಿಗೆ ತಾಳಿ ಕಟ್ಟಿದ ಆ ಜಮೀನುದಾರ ಆ ರಾಮಚಂದ್ರನು, ಆ ರಾಜವರ್ಮನು, ಇಲ್ಲ ಆ ರವಿವರ್ಮನು? ಹೇಳೀಗ ಆ ಮೂವರಲ್ಲಿ ಯಾರಿನ ಗಂಡ ಯಾರೆಂದು ಅವರನ್ನು ಎಡವುರಿಯಾಗಿ ಕಟ್ಟಿ ತಂದು ಈ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾನು ನಿನ್ನ ತಮ್ಮ ಬೀರನೇ ಅಲ್ಲ. ಇದು ಈ ನಿನ್ನ ಪಾದದಾಣೆಯೂ ಸತ್ಯ.
ತಮ್ಮ, ಬಡವರ ಪಾಲಿಗೆ ದೇವರೆನಿಸಿಕೊಂಡಿರುವ ಅವರೇ ಆ ಶ್ರೀರಾಮಚಂದ್ರರು.
ಅಕ್ಕ, ಹತ್ತೂರು ಜನರ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರು ಎನಿಸಿಕೊಂಡಿರುವ ಆ ಶ್ರೀರಾಮಚಂದ್ರರು ಇಂತಹ ಚಾಂಡಾಲ ಕೆಲಸ ಮಾಡಿದರೆ ಛೇ ಛೇ, ಸತ್ಯ ನುಡಿಯುವ ಸರ್ದಾರರೇ ಸುಳ್ಳಿನ ಜಾಗಟೆ ಬಾರಿಸಿ ಮೋಸದ ನುಡಿ ಮುತ್ತಿನ ಮಳೆಗರೆದರೆ ಆಯ್ತಮ್ಮ ಆಯ್ತು. ಯಾವ ಬಲ್ಲದ ಜಮೀನ್ದಾರನೇ ಆಗಲಿ, ಹತ್ತೂರಿನ ಪ್ರಿಯ ದೇವರೇ ಆಗಲಿ, ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ಈ ನನ್ನ ಮಾತಿನ ಗುರಿ. ನಾನಿನ್ನು ಬರ್ತೇನೆ.
ಮುಕ್ತಿ ಮಂದಿರದಲ್ಲಿ ನ್ಯಾಯ ದೊರಕಿಸಿಕೊಡುವುದು ಇದು ನಿನ್ನ ಮಾತಲ್ಲ, ನನ್ನಲ್ಲಿ ಶಾಶ್ವತವಾಗಿ ಉಳಿಯುವ ಈ ನಿನ್ನಕ್ಕನ ಪ್ರೀತಿ.
ಧನಿಕರೇ, ಬನ್ನಿರಿ.
ಎದ್ದೇಳಿರಿ, ನಿಮ್ಮ ಈ ನಿರ್ಧಾರದ ಫಲ ಪೂರೈಸಲಿ. ವೇಳೆ ಗತಿಸಿತೆಂದು ನಿಮಗೆ ಚಿಂತೆನಾ? ಹಡೆದ ನನ್ನ ತಂದೆ ನನ್ನಿಂದ ದೂರಾದರು ಅಂತ ಈ ಕಾರ್ಯ ನಿಲ್ಲಿಸಿದೆ ಅಷ್ಟೇ. ಹಾ ಬೀರ, ಈ ನಿಮ್ಮಕ್ಕನನ್ನು ನನ್ನ ಧರ್ಮ ತುಂಬಿದ ಮನೆಗೆ ಮಡದಿಯನ್ನಾಗಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ.
ಎಂತಹ ಮಾತು ಧನಿಕರೇ! ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನಾವು ಇರದಿದ್ದರೂ ನಮ್ಮೊಂದಿಗೆ ನೆಂಟಸ್ತಿಕೆ ಬೆಳೆಸಿದ್ದಿರಲ್ಲ, ನಿಮಗೆ ದೇವರೆನ್ನಲೋ ದೇವ ಮಾನವರೆನ್ನಲೋ.
ಬರೀ ಮಾವನೆಂದರೆ ಸಾಕು. ಹಾ ಶಾಂತ, ಏಕೆ ಈ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ನಿಮ್ಮ ಅಂತಸ್ತಿಗೆ ತಕ್ಕಂತೆ ನನ್ನಲ್ಲಿ ಒಡವೆ ವಸ್ತ್ರ.
ಹುಚ್ಚಿ, ಗಂಡನ ಮನೆಗೆ ಏನು ತರುವುದೆಂದು ನಿನಗೆ ಚಿಂತೆನಾ? ಹುಚ್ಚಿ, ಬೆಳ್ಳಿ ಬಂಗಾರ ಪಿತಾಂಬರ ಸೀರೆಗಿಂತ ನಿನ್ನ ಗುಣವೇ ಶೃಂಗಾರವಾಗಿರುವಾಗ ನಿನಗೇಕೆ ಒಡವೆ ಚಿಂತೆ? ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪವೇ ನಿನ್ನಲ್ಲಿ ಶೋಭಿಸುವಾಗ ನಿನಗೇಕೆ ಈ ಒಡವೆ ಚಿಂತೆ?
ಸ್ವಾಮಿ, ನನ್ನದೊಂದು ಮಾತು ನಡೆಸಿಕೊಡ್ತೀರಾ?
ಅದೇನಂತ ಸಂಕೋಚವಿಲ್ಲದೆ ಕೇಳು ಶಾಂತ, ಅದನ್ನು ನಾನು ನಡೆಸಿಕೊಡುತ್ತೇನೆ.
ಬಡತನದ ಸುಳಿಯಲ್ಲಿ ಸಿಕ್ಕು ಈ ಹೆಣ್ಣಿನ ಬೆನ್ನಿಗೆ ಈ ನನ್ನ ತಮ್ಮ ನನ್ನ ಬೆನ್ನಿಗೆ ಬಿದ್ದಿದ್ದಾನೆ. ಹುಟ್ಟಿನಿಂದಲೂ ಅವನಿಗೆ ತಂದೆ ತಾಯಿ ಅಂದರೂ ನಾನೇ, ಅಕ್ಕನೆಂದರೂ ನಾನೇ. ಈ ಪರದೇಶಿ ತಮ್ಮನನ್ನು ಪಂಜರದಲ್ಲಿ ಇಟ್ಟುಕೊಂಡು ಹಕ್ಕಿಯ ತರ ಜೋಪಾನ ಮಾಡಿದ್ದೇನೆ. ಅದಕ್ಕಾಗಿ ನನ್ನ ತವರಿನ ಉಡುಗೊರೆಯಾಗಿ ನಿನ್ನ ಮನೆಗೆ ಕರೆದುಕೊಂಡು ಬರಬೇಕು ಎಂಬ ಆಸೆ ಆಗಿದೆ. ನನ್ನ ಮಾತು ನಡೆಸಿಕೊಡಿ ಅಂತ ನಿಮ್ಮ ಅಡೆ ಹಿಡಿದು.
ಎದ್ದೇಳು ಶಾಂತ, ಎದ್ದೇಳು. ಬುದ್ಧಿ ಶೂನ್ಯಳಾಗಿ ಬಡಬಡಿಸುವ ನೀನು ಭ್ರಮೆಯೆಂಬ ನಿದ್ರೆಯಿಂದ ಮೊದಲು ಎಚ್ಚರವಾಗು. ಅಚ್ಚರಿಯಾಗುವಂತ ಕೆಚ್ಚದೆ ಹೆಣ್ಣು ನೀನಿರುವಾಗ ರೊಚ್ಚಿನಿಂದ ಹೊಡೆದಾಡುವ ನಿನ್ನ ತಮ್ಮ ವರ್ಚಸ್ಸಿಗೆ ತಕ್ಕಂತ ಹುಲಿ. ಇಂದು ಈ ಹುಲಿ ನಿನ್ನ ತವರು ಮನೆ ಕಾಣಿಕೆಯಾಗಿ ನನ್ನ ಮನೆಗೆ ಬರಲೇಬೇಕು. ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ. ಹಾಗಂತ ಇವನಿಗೆ ಈಗಾಗಲೇ ಶೃಂಗರಿಸಿದ ಬಟ್ಟೆಗಳನ್ನು ತಂದಿದ್ದೇನೆ. ಬೇರ, ತೆಗೆದುಕೋ ಈ ಬಟ್ಟೆಗಳನ್ನ, ಬೇಗನೆ ಹೋಗಿ ರೆಡಿಯಾಗಿ ಬಾ.
ಆಯ್ತು ಮಾವ.
ಸ್ವಾಮಿ, ನಿಮ್ಮ ಪ್ರತಿಯೊಂದು ಮಾತಿನಲ್ಲಿ ಆ ದೇವರ ನುಡಿಯೇ ತುಂಬಿಕೊಂಡಿರುವಾಗ ನಮ್ಮಂತ ಬಡವರ ಪಾಲಿಗೆ ನೀವೇ ನಿಜವಾದ ದೇವರು.
ಹುಚ್ಚಿ, ಯಾರವರು ಬಡವರು? ನಿತ್ಯ ನ್ಯಾಯದ ತಲೆಯ ಮೇಲೆ ಕಾಲಿಟ್ಟು ಅನ್ಯಾಯವೇ ಉಸಿರೆಂದು ಖುಷಿಯಾಗಿ ಹೇಳುವ ಈ ಹೇಸಿಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದೀಮರಾಗಿ ಬಾಳುವರೆಲ್ಲ ಬಡವರು. ಈ ನಾಡಿನ ಹೆಣ್ಣೆನ್ನು ಜಗದ ಕಣ್ಣೆಂಬುದನ್ನು ಮರೆತು ಹೆಣ್ಣಿನ ಜೀವನವನ್ನು ಹಿಂಡಿದ ಬಂಡರೆಲ್ಲ ಬಡವರು. ಅಷ್ಟೇ ಏಕೆ, ತಂದೆ ತಾಯಿಗಳೇ ದೇವರೆಂಬುದನ್ನು ಮರೆತು ಹಂದಿಯಾಗಿ ಮನಸೇರುವ ಮುತ್ತಿಟ್ಟ ಮೋಹಿನಿಯೇ ದೇವರೆಂದು ಹೇಳುವ ಈ ಕತ್ತೆಗಳೆಲ್ಲ ಬಡವರು. ಬಡ್ಡಿ ಸಾಲದ ದೊಡ್ಡಸ್ತಿಕೆಯಲ್ಲಿ ಮರೆದು ಗುಡ್ಡದ ಆಕಾರದ ಹಣ ಗಳಿಸಿ ಸತ್ಯ ನಿಯತ್ತನ್ನೇ ಮರೆತಿರುವ ಈ ಊರಿನ ರವಿರಾಜ್ಯವರ್ಮರೆಲ್ಲ ಬಡವರು. ಶಾಂತ, ನೀನು ನಿತ್ಯ ಗುಣಶೀಲ ರತ್ನದಿಂದ ನೀನು ಬಡವಳಲ್ಲ ಶಾಂತ, ಬಡವಳಲ್ಲ. ನಿಜವಾಗಲೂ ನೀನೇ ಶ್ರೀಮಂತಳು ಶಾಂತ, ನೀನೇ ಶ್ರೀಮಂತಳು.
ಸಾಕು ರೀ, ಈ ನಿಮ್ಮ ಮಾತು ಸಾಕು ಬಿಡಿ.
ಹಾ, ಹಾಗಂತ ಹಾಡೊಂದು ಗೀತೆಯನ್ನ.
ನನಗಾಗಿ ನೀ.